ತಂಗಿ ಬಾ ತಂಗಿ, ತಂಗಿ ಬಾ ತಂಗಿ.
ಇಲ್ಲಿ ಬೇಡ, ಇಲ್ಲಿ ಬಾ.
ಎಂತ ಒತ್ತಂಗಿ ಒತ್ತಂಗಿ ಅಂದ್ರೆ?
ಆ ಅಂಗಿ ಮರೆಯ ಸ್ವಲ್ಪ ಅಷ್ಟು ಬಿಗಿ ಹಾಕೊಳ್ಬಾರ್ದು.
ಯಾಕೆ
ಈಗ ಒತ್ತಂಗಿ.
ಒತ್ತಂಗೆ ಉದ್ದಂಗೆ?
ಮತ್ ನೀ ಹೇಳ್ದಲ್ಲ ಒತ್ತಂಗಿ.
ಒತ್ತಂಗಿ.
ಹಾಗೆಲ್ಲ ಬ್ರಾಹ್ಮಣರೇ, ತಂಗಿ ಓ ತಂಗಿ ಅಂತ ಪ್ರೀತಿಯಿಂದ ಕರೆದಿದ್ದು.
ಹಾ, ಓ ತಂಗಿ.
ಹೌದು.
ಅಣ್ಣ, ಏನಣ್ಣ ಇಷ್ಟು ನೀನು ಸಂತೋಷದಲ್ಲಿ ಕುಣಿತಾ ಇದ್ದಿ?
ಓ ತಂಗಿ,
ನಿನ್ನ ಮುಖ ನೋಡು.
ಮತ್ತೆ ಇವತ್ತಾಗದೆ ಇದ್ದ ಸಂತೋಷ ಇನ್ನು ಯಾವಾಗ ಆಗುವುದು?
ಆ ಹೌದಾ?
ಹೌದು ತಂಗಿ, ಮದುವೆ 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 ತಂಗಿ ಮದುವೆ.
ಮದುವೆ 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 ಮದುವೆ.
ಹೌದಾ?
ಹೌದಾ ಹೌದಾ?
ಹೌದಾ? ಆದಷ್ಟು ಬೇಗ ಆಗ್ಲಿಯಪ್ಪ, ಆದಷ್ಟು ಬೇಗ ಆಗ್ಲಿ.
ಹ.
ಅಣ್ಣನ ಮದುವೆ ಯಾವಾಗ ಆಗ್ತದೆ ಅನ್ನೋ ನಿರೀಕ್ಷೆಯಲ್ಲಿ ನಾನು ಕಾಯ್ತಾ ಇದ್ದಳು. ಅಣ್ಣ, ಬರುವವಳು ಅತ್ತಿಗೆ ಹೇಗಿದ್ದಾಳೆ?
ಹ್ಮ್ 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 ಹಾ.
ತೆಳ್ಳಗಿದ್ದಾಳ, ಬೆಳಗಿದ್ದಾಳ, ಕುಳ್ಳಗಿದ್ದಾಳ, ದಪ್ಪಗಿದ್ದಾಳ?
ಅಥವಾ
ದೇವ್ರ,
ಅಥವಾ
ಭಟ್ರಿ ಹೆಂಡತಿ ಹಾಗೆ ಕಪ್ಪು ಇದ್ದಾಳ?
ಅದನ್ನ ಹೇಳೋದಿಲ್ಲ ನಾನು.
ನೀ ಎಲ್ಲಿ ನೋಡ್ದ್ಯಾ?
ಅವತ್ತು ನೀವು ದೇವಸ್ಥಾನಕ್ಕೆ ಹೋಗುವಾಗ.
ಅವಳು ಕೆಲಸದವಳು ಮರೆ.
ಹೌದಾ?
ಮತ್ತೆ
ನನಗೇನು ಗೊತ್ತುಂಟು?
ಅಣ್ಣಯ್ಯ ಹೇಗಿದ್ದಾಳೆ ಬರುವಳು?
ಇದು ಎಲ್ಲ ತಂಗಿಯರು ಕೇಳುವುದದೇ.
ಹಾ ಹಾ
ಮದುವೆ ಅಂದ ತಕ್ಷಣ ಬರುವ ಅತ್ತಿಗೆ ಹೇಗಿದ್ದಾಳೆ, ಉದ್ಕಿದ್ದಾಳ, ಗಿಡ್ಗಿದ್ದಾಳ, ಕಪ್ಪಗಿದ್ದಾಳ, ಬೆಳಗಿದ್ದಾಳ ಎಲ್ಲ ಕೇಳುವುದೇ.
ಹಾ ಹಾ
ಅತ್ತಿಗೆ ಒಂದು ಮನೆಗೆ ಬಂದ್ರೆ ಸಾಕು, ಒಂದು ಅತ್ತಿಗೆ ಕೈಯಲ್ಲಿ ಸೌಟು, ಮತ್ತೊಂದು ಕ ಅತ್ತಿಗೆ ಕೈಯಲ್ಲಿ ಸುತ್ತಿಗೆ, ನಾದಿನ ಕೈಯಲ್ಲಿ ಸುತ್ತಿಗೆ.
ಹ್ಮ್ ಹ್ಮ್ ಹಾ ಹಾ ಆವಾಗ ಸುಧಾರಿಸುವುದಕ್ಕೆ.
ಆಮೇಲೆ ಬಿ ಒಂದಣ್ಣ ಸಾಕಾಗುದಿಲ್ಲ, ಪಕ್ಕದ ಮನೆಯವನೇ ಬರ್ಬೇಕು.
ಹಾ ಅಲ್ಲ, ಪಕ್ಕದ ಮನೆಯು ಬರುವ ಅಣ್ಣನೇ ಆಗಿದ್ರೆ ತೊಂದರೆ ಇಲ್ಲ, ವಿಚಾರ ಹೌದು.
ಅವನು ಬಾವಾಗ್ಬಿಟ್ರೆ
ಅಣ್ಣಯ್ಯ, ನಾನು ಅಂತವಳೇನಾ?
ಹಾ ನೀನ ನೀನಂತವಳೆ,
ಸುಮ್ಮನಿರ. ಏನ ನಾನಂತವಳ?
ನೀನಂತವಳೆ.
ನಾನಂತವಳಲ್ಲ, ಗೊತ್ತಾಯ್ತಾ?
ಹಾಗೆ ತಂಗಿ, ಮದುವೆ ನನಗಲ್ವೇ, ನಿನಗೆ ಮದುವೆ.
ಹ್ಮ್ ಮತ್ತಾರಿಗೆ? ಸುಮ್ಮನಿರ.
ಹಾ
ಅಪ್ಪ ಇಲ್ಲ, ಹೆಂಡ್ತಿಲ್ಲ, ಮದುವೆ ಎಂತದ?
ಈಗ ಅಪ್ಪಯ್ಯನಿಗೆ ಮದುವೆ ಅಲ್ಲ
ಎಂತ ಸುಮ್ಮನೆ ಅಪಯ ಅಪಯ ಹೇಳ್ತೀಯ?
ಅಪ್ಪ ಇಲ್ಲದೆ ಮದುವೆ ಎಂತದ?
ಬಲ್ಲವರು ಆಡಿದ ಮಾತೊಂದನ್ನು ಕೇಳಲಿಲ್ವಾ?
ಏನು?
ಮಾಯ. ಬಲ್ಲವ್ರು ತುಂಬಾ ಹೇಳಿದ್ರು, ನೀ ಹೇಳುದೊಂದು ಹೇಳ.
ಜ್ಯೇಷ್ಠ ಭ್ರಾತೃ ಪಿರ್ ಪಿರ್ ಪಿರ್.
ಇಲ್ಲ ಇಲ್ಲ ಇಲ್ಲ, ಅದು ಈ ವರ್ಷ ಸಿಕ್ಕುವುದೇ ಇಲ್ಲ.
ಹಾ
ಜ್ಯೇಷ್ಠ ಭ್ರಾತೃ ಪಿತೃ ಸಮಾನ ಕೊಡ ಮಾತಿ.
ತಕ್ಕೊಳ್ಳಿ, ಮಾತು ಕೇಳಿದ್ದು.
ಹೌದಾ?
ಹಾ ಹಾ
ಹಾಗಾಗಿ ಇದು ಅಪ್ಪ ಇಲ್ಲದೆ ಇದ್ರು.
ನಾನಿದ್ದೇನಲ್ಲ ಅಣ್ಣ, ನನ್ನ ಮುಖೇನವಾಗಿ ಮದುವೆ ಮುಗಿಸುತ್ತೇನೆ ಈಗ.
ಹೌದಾ ಅಣ್ಣಯ್ಯ?
ಹಾ
ಆದ್ರೆ ಹುಡುಗ
ಹುಡುಗ.
ಆ
ಯಾರು?
ಹಾ
ಈ ಈ ಕಡೆ ಕರ್ತೋರ್ಸ್.
ಆದೀತು ಆದೀತು. ತಂಗಿ, ಹುಡುಗನನ್ನು ನೋಡ್ಬೇಕಲ್ಲ, ಬಾ ಹೀಗೆ.
ಹೌದಣ್ಣ,
ಓ ಅಲ್ಲಿ ನೋಡಿ.
ದೊಡ್ಡ ನಮಸ್ಕಾರ ನಿಮ್ಗೆ.
ಯಾಕೆ
ನನಗೆ ಅವ್ರು ಬೇಡ.
ಅಷ್ಟು ಚಂದದ ಹುಡುಗನನ್ನ ಕಷ್ಟಪಟ್ಟು ಅಪ್ಪಯ್ಯರು ಈ ಕಡೆ ಕಳುಹಿಸಿಕೊಟ್ಟಿದ್ದಾರೆ.
ಅಣ್ಣಯ್ಯ, ಅಲ್ಲಿ ಕಾಣ್ತಿರೋದು ಯಾರು?
ಹಾ
ಪುರೋಹಿತರು.
ಓ ಅಯ್ಯ ಬ್ರಾಹ್ಮಣರೇ, ಎಂತದ್ದು ಸ್ವಾಮಿ ನೀವು?
ವಾ ಎಂತದ?
ಅಲ್ಲ, ಮದುಮಗನನ್ನು ತೋರಿಸ್ಬೇಕು, ಹುಡುಗನನ್ನು ತೋರಿಸ್ಬೇಕು ಅಂತ ಕೈ ತೋರಿಸಿದ್ರೆ ಹೋಗಿ ನೀವು ಅಲ್ಲಿ ನಿಂತ್ಕೊಂಡ್ರಿ.
ಹಾ, ಅಲ್ಲಿ ನಿಲ್ಲುವುದು ಬೇಡ ಅಂದೆ, ನಾ ಹಿಂದೆ ಹೋಗಿ ನಿಂತೆ.
ಹಾ ಅಲ್ಲ, ನೀವೆಲ್ಲ ನಿಂತು ನಿಂತ್ಕೊಂಡೇ ಎಲ್ಲ ಅಪಾಯ ಮಾಡುವುದು.
ತೋರ್ಸ್ ತೋರ್ಸ್
ನೋಡೆ ನೋಡಿ ತಂಗಿ, ಸರಿಯಾಗಿ ನೋಡಿ, ಹುಡುಗ ಇವನೇ.
ತೋರ್ಸ, ಬೇಗ ಬೇಗ.
ದೇವರು ದೊಡ್ಡವ,
ದೇವ್ರು ಯಾವತ್ತೂ ದೊಡ್ಡವನೇ.
ಖಂಡಿತವಾಗಿ ಹೌದು.
ಹೌದು.
ಇವತ್ತದು ಗಟ್ಟಿ ಗೊತ್ತಾಯ್ತು ನನಗೆ.
ಅಲ್ಲ, ಅದ್ ನೀ ಹೇಳುದು ಬೇಡ, ಅದು ಎಲ್ಲರಿಗೂ ಗೊತ್ತುಂಟು.
ಬ್ರಾಹ್ಮಣರೇ, ಅಂತೂ ಇಷ್ಟೊತ್ತಿಗಾದ್ರೂ ತಂಗಿ ಓಡೋದ್ಲಲ್ಲ.
ಓ
ಎಲ್ಲಾದ್ರೂ ಮದುವೆ ಆದ್ಮೇಲೆ ಓಡೋಗಿದ್ರೆ ನಾಳೆ ದಿವಸ ಏನೆಲ್ಲ ಪ್ರಚಾರ ಆಗುವ.
ಹಾ, ಮಾನ ಹೋದ್ರೂ ಮರ್ಯಾದೆ ಉಳಿತು.
ಹೌದು,
ತಂಗಿ ಮದುವೆಗಿಂತ ಮೊದಲೇ ಓಡೋದು, ಪುಣ್ಯಕ್ಕೆ ಮದುವೆ ಆದ್ಮೇಲೆ ಒಂದು ಓಡೋಗ್ಲಿಲ್ಲ.
ಓಡೋದ್ಲು ಅಲ್ವಾ? ಮತ್ತೆ
ನೀ ಎಲ್ಲಿ ತೆಗ್ದಾಕ್ದ ಅಣ್ಣ ಮರ ನೀನು.
ಏನಾಯ್ತು ಸ್ವಾಮಿ?
ಅವಳು ತಲೆ ತಗ್ಗಿಸಿಕೊಂಡು ನೆಲವನ್ನ ಗೀಚುತ್ತಾ ಓಡಿ ಹೋದದ್ದು.
ಹೌದು.
ಅಂದ್ರೆ ಅವಳು ಮೌನದಿಂದ ಓಡಿ ಹೋಗಿದ್ದಾಳೆ ಅಂದ್ರೆ ಓಡೋದ್ಲೋಳ.
ಹಾ,
ಮೌನಂ
ಸುಮತಿ ಲಕ್ಷಣಂ.
ಸುಮತಿ ಅದು ಯಾರಲ್ಲಿ ನೀ ಕಟ್ಕ.
ಹಾ,
ಸಮ್ಮತಿ ಲಕ್ಷಣಂ ಎಂತದ್ನ ಎಂತದ್ದು ಇಲ್ಲ.
ತಕ್ಕೊಳ್ಳಿ. ಮಾತು ಮಾತು.
ಹೌದು, ಇನ್ನು ಯಾವುದೇ ಕಾರಣಕ್ಕೂ ತಡ ಮಾಡಬಾರ್ದು.
ಹಾ ಹಾ ಹ್ಮ್ ಹ್ಮ್ ಹಾ, ಆದಷ್ಟು ಬೇಗ, ಬೇಗ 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 ಬೇಗ.
ಹಾ, ಆದಷ್ಟು ಬೇಗ, ಇನ್ನು ಆದಷ್ಟು ಬೇಗ. ಈ ಈಗ ಇದು ಹುಡುಗಿ ಬರ್ಲಿ, ಹುಡುಗಿ.
ಹಾ, ಹುಡುಗಿ ಬರಲಿ, ಹುಡುಗಿ ಬರಲಿ.
ಮದನ,
ಪುರೋಹಿತ್ರೆ,
ಇದು ನಿನ್ನ ಅಪ್ಪನಿಗೆ ಎಷ್ಟು ಜನ ಮಕ್ಕಳ?
ಇಬ್ರೇ, ಒಬ್ಬ ನಾನು, ತಂಗಿ.
ಹಾ, ಮತ್ತಿದ್ಯಾ ಅದಿದೆ
ನೀವು ಹೇಳಿದ್ರಲ್ಲ ಬ್ರಾಹ್ಮಣರೇ, ಹುಡುಗಿ ಬರ್ಲಿ ಅಂತ.
ಎಂತದ? ಯಾರು ನೀ?
ನಾನು ಹುಡುಗಿ ಅಲ್ವಾ?
ನೀ ನೀ ಹುಡುಗಿಯ ನೀನ?
ಮತ್ತೇನು ಅಂತ ಹೇಳಿದ್ರೆ
ಹಾ, ನಾಲ್ಕು ಮಕ್ಕಳ ಅಭಿ ಕಣಂಗಿದ್ದೆ ನೀನ.
ಬ್ರಾಹ್ಮಣರು ಏನ್ ಹೇಳುದು?
ಎಂತ ಹೇಳುದ?
ನನಗೆ ಮದುವೆನೇ ಆಗ್ಲಿಲ್ಲ.
ಯಾ ಮತ್ತೆಲ್ಲ ಆಯ್ತಲ್ಲ.
ಹಾಗಲ್ಲ ಬ್ರಾಹ್ಮಣರೇ, ಮದುವೆ ನಿಶ್ಚಯ ಆಗಿದೆ.
ಹಾ, ಹಾಗೆ ಅದು ನಾನೇ ಮಾಡಿದ್ದು.
ಹೌದು. ಹಾ, ಏನ್ ಹೇಳಿದ್ರಿ?
ನಾನೇನಂದೆ, ಹುಡುಗಿ ಬರ್ಲಿ ಅಂದೆ.
ನಾನು ಹುಡುಗಿ ಬಂದಿದ್ದೇನಲ್ಲ.
ಮದುವೆ ಆಗುವ ಹುಡುಗಿ ನೀನಾ?
ಹಾಗೆ ಹೇಳಿದ್ದ?
ಹಾ, ಮತ್ತೆ ಹಾ, ಅದಕ್ಕೆ ಆದಷ್ಟು ಬೇಗ ಶೃಂಗಾರ ಮಾಡ್ಕೊಂಡು ಕರ್ಕೊಂಡ್ ಬಾ.
ನಾನು ಹಾಗೆ ತಿಳ್ಕೊಳ್ಳಿಲ್ಲ. ಹುಡುಗಿ ಬರ್ಲಿ ಅಂತ ಹೇಳಿದ್ರಲ್ಲ, ನಾನು ಹುಡುಗಿ ಅಲ್ಲ, ಅದಕ್ಕಾಗಿ ಬಂದಿದ್ದು. ಹೌದು. ಆದೀತು ಆದೀತು ಆದೀತು.
ಮತ್ತೆ ತಡ ಮಾಡುವುದೆಲ್ಲ ಬೇಡ, ಆದಷ್ಟು ಬೇಗ,
ಶೃಂಗಾರವಾದಳು ಕುಂತಲದ ಬಾಲೆ, ಅಂಗಜಾತನ ಮದದಾನೆ ಸುಶೀಲೆ. ಶೃಂಗಾರವಾದಳು ಕುಂತಲದ ಬಾಲೆ.
ಎಷ್ಟು ಬೇಗ ಶೃಂಗಾರ. ನಿಜವಾಗಿ ಇಂಥ ಶೃಂಗಾರ ಮಾಡಿದವಳನ್ನ ನಾನು ಯಾವ ಕಾರಣಕ್ಕೂ ಬಿಡುವುದಿಲ್ಲ.
ಹಾ
ನಾನೇ ಬ್ರಾಹ್ಮಣ್ರೇ.
ನಾ ನೀನೇ ಇನ್ನು ಮುಂದೆ ನೀ ನನ್ನ ಒಟ್ಟಿಗೆ ಇಲ್ಲ.
ಹೌದು. ಅಯ್ಯಯ್ಯೋ,
ಹಾ, ಬ್ರಾಹ್ಮಣ್ರೆ, ಎಂಥದ್ದು ನೀವು?
ಎಂತದ? ಎಲ್ಲೇ ಮದುವೆಗೆ ಹೋಗುದಿದ್ರು ಮದುಮಗಳನ್ನ ಶೃಂಗಾರ ಮಾಡುವುದಕ್ಕೆ, ಮತ್ತೆ ಎಂತದಕ್ಕೆ?
ಹಾ, ಅಲ್ಲ, ನೀವು ಹಾಗೆ ಹೇಳಿದ್ರೆ ಅಪಾರ್ಥ ಆಗ್ತದೆ ಸ್ವಾಮಿ ಅವಸರದಲ್ಲಿ.
ಎಂತಕ್ಕೆ ಅವಸರದಲ್ಲಿ ಎಂತದಿಲ್ಲ, ತಿಳಿಯೂರು ಸರಿ ತಿಳ್ಕೊಂಡ್ರೆ ಆಯ್ತು.
ಆಯ್ತು ಆಯ್ತು.
ಇನ್ನ ತಡ ಮಾಡುವುದೆಲ್ಲ ಬೇಡ, ಆದಷ್ಟು ಬೇಗ ಇಲ್ಬೇ ಇಲ್ಲ.
ಹಾ,
ನಿಂಗೆ ನಿಂಗೆ ಕೆಲಸ ಕೊಟ್ಟು ಇಲ್ಬೇ ಇಲ್ಲ.
ನನಗ
ಹೌದು, ಬರುವ ವರ್ಷ ತೆರೆ ಹಿಡಿಲಿಕ್ಕೆ ಆಗ್ತದೆ ಹಿಡಿ.
ಆ
ನನಗೋದಯ್ಯ.
ಇದು ನೋಡ,
ಹಾ,
ಹುಡುಗಿಯ ಒಳಗೆ
ಏನಾಯ್ತು?
ನಿಜವಾಗಿ ನಿಮ್ಮ ತಲೆ ಬಿಸಿ ಒಳಗೆ ನಾನು ಒಟ್ಟು ಒಂದು ರಗ್ಲಿ ಮಾಡ್ಕೊಂತಿದ್ದೆ. ಈಗ
ಏನಾಯ್ತು ಸ್ವಾಮಿ?
ನಂಗೆಲ್ಲ ಹೆಚ್ಚು ಕಡಿಮೆ ಮಾಡ ಹಾಕ್ತ್ರಿ ನೀವು.
ಎಂತಾಯ್ತು?
ನಂಗೆ ಈಗ ಒಂದು ರೀತಿ ಇದು ಮದುವೆ ಮನೆಯ ಹುಚ್ಚರ ಸಂತಿ ಎಂಥದ್ದು ಗೊತ್ತಾಗ್ತಾ ಇಲ್ಲ.
ಯಾಕೆ ಯಾಕೆ ಭಟ್ರೆ?
ಹಾರ
ಏನಾಯ್ತು ಬ್ರಾಹ್ಮಣ್ರೆ?
ಎಲ್ಲಿ ಮಂಗ್ ಬಾಯ್ ಆಗ್ತಾ ಬರುವಾಗ ಎಂತದ ತ್ಯಾಗದ್ದು ಕೊಟ್ರೆ ನೀ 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 ಎಂತ ಕಾರ್ಯ?
ಯಜಮಾನ್ರು ಹಾರಿದ್ರಲ್ಲ, ಯಜಮಾನ್ರು ಹಾರಿದ್ರಲ್ಲ, ಏನಾಯ್ತು ಬ್ರಾಹ್ಮಣ್ರೆ? ನೀವ್ ಹೇಳಿದ್ದಲ್ಲ.
ನೀವೇ ಹೇಳಿದ್ರಲ್ಲ ಹಾರಬೇಕು ಅಂತ, ಹಾರಬೇಕು ಅಂತ ಹೇಳಿದ್ರಲ್ಲ,
ಆ ನಾ ಅದ ಹೇಳದ್ದು.
ಮತ್ತೆಂತದ್ದು?
ನೀ ಅಂತೂ ಹಾರ್ದೆ ಗೊತ್ತಾಗ್ದೆ, ನಿನ್ನೊಟ್ಟಿಗೆ ಇವಳು ಹಾರ್ಸತ್ಲಲ್ಲ.
ಹಾ,
ಅಲ್ಲ, ಅವರು ನೀವು ಅವ್ರು ಹಾರಿದ್ರ, ನಾನು ಹಾರಿದ್
ಅವ್ ಮಾಡ್ದಾಗ ನೀನು ಮಾಡ್ತೀಯಾ?
ಹಾಗಲ್ಲ, ಅವ್ರ ಮನೆ ಕೆಲಸದವಳಲ್ಲ ನಾನು, ಹಾಗಾಗಿಲ್ಲ.
ಆ ಹಾಗೆ ಆದಷ್ಟು ಬೇಗ ನಾನು ಹೇಳಿದ ಹೂವಿನ ಹಾರ ತಗೊಂಡ್ ಬಾಳಿ.
ಹೌದು, ಮಾಲೆಯಾ? ಬಂದೆ ಬಂದೆ.
ಹಾ ಅದ್ ತಗೊಂಡ್ ಬಾ, ಮತ್ತೆ ತಡ ಮಾಡೋದು ಬೇಡ.
ಮದುವೆ ಯಾರದ್ದು ಇಲ್ಲಿ?
ಅವಳು ಒಂದೇ ಹಾರ ಕೊಟ್ಲಿಲ್ಲ, ನಂಗೆ ತಲೆ ಬಿಸಿಯಲ್ಲಿ ಎಂತ ಆಯ್ತು ಅವಳು ಗೊತ್ತಾಗ್ಲಿಲ್ಲ.
ನಿಮ್ಮ ತಲೆಯೊಂದು ಬಿಸಿ ಆಗುದು ಬೇಡ ಭಟ್ರೆ.
ಇದು ಹಿಡ್ಕ, ಇದು ನೀ ಹಿಡ್ಕ, ಇಲ್ಲಿ ಬೈ, ನೀ ಬರೀ ಹಿಂದ್ಮುಂದ್ ಮಾಡ್ತೀನಿ.
ಹಾ,
ಇಲ್ಲಿ ಬೈ, ನೀನ್ ಹಿಡ್ಕಳ. ಹಾ ಇದು ಹುಡುಗ ಒಳಗೆ ಹುಡುಗಿ ಹೊರಗೆ.
ಹಾ,
ಯಾರು ಹೇಳಿದ್ರು ಬೇಡ ಮದುವೆ ಬೇಡ? ಯಾರು ಹೇಳಿದ್ರು?
ಎಂತದ
ಹುಡುಗಿ ಹೊರಗಂತ ಹೇಳಿದ್ರ?
ನಾನೇ ಹೇಳುದು?
ನೀವು ಹೇಳಿದ್ರ? ನಾನು ಎಷ್ಟು ಮದುವೆ ನೋಡ್ಲಿಲ್ಲ, ಹಾ, ಎಷ್ಟು ಮದುವೆ ಹೋಗ್ಲಿಲ್ಲ.
ಹಾ ಎಷ್ಟು ಮದುವೆ ಬೇಡ, ಇಲ್ಲಿ ಮದುವೆ ಹೇಳ.
ಯಾವಾಗ್ಲೂ ನೋಡಿದ್ರು ಹುಡುಗಿ ಒಳಗೆ.
ಹುಡುಗಿ ಹೊರಗೆ,
ಹುಡುಗಿ ಹೇಗೆ ಹೊರಗಾಗುದು ಅಂತ ಹೇಳುದು ನಾನು.
ನೀನ್ ಅವಳೊಟ್ಟಿಗಿರ್ಬೋದು, ನಾನು ಹೇಳುದು ಹುಡುಗಿ ಹೊರಗೆ.
ಅಲ್ಲ, ನಾನು ಎಷ್ಟೋ ಮದುವೆ ನೋಡಿದ್ದೇನೆ, ಹುಡುಗಿ ಒಳಗೆ.
ಕರ್ಮ, ಮರ್ಯಾದೆ ತೆಗಿತೀಯ ನೀನ?
ಯಾರು ಹೇಳಿದ್ರು? ನಾನು ಎಷ್ಟು ಮದುವೆ ನೋಡ್ಲಿಲ್ಲ.
ಎಂತ ಮರೆ ಮೈ ಮೇಲೆ ಬತ್ತಲ್ಲ
ಇದು ಕೈ ಆ ಕಡೆಗೆ ಹೋದದ್ದು ಸರಿ ಆಗುದಿಲ್ಲ ಭಟ್ರೆ. ಅದು
ಅಲ್ಲ, ಇನ್ನು ಪುರೋಹಿತರು ನಾನೇ ಅವಳ,
ಪುರೋಹಿತರು ನೀವೇ
ಮತ್ತೆ ಹುಡುಗಿ ಹೊರಗೆ ನನಗೆ ಗೊತ್ತಿಲ್ವಾ?
ಅಲ್ಲ, ತಪ್ಪು ಅವಳು ಹೇಳಿದ್ರಲ್ಲಿ ತಪ್ಪುಂಟ? ಯಾವತ್ತಿಗೂ ಜೊತೆಯಲ್ಲಿರುವವಳು ಅವಳು, ಅವಳೇ ಗೊತ್ತಿರಬೇಕು.
ಹೌದು,
ನೀವು ಹೇಳಿದ್ರು ಒಪ್ಕೊಳ್ಳೋದಕ್ಕಾಗ್ತದ ಭಟ್ರೆ?
ನೀವು ಎಂತ ತಿಳ್ಕೊಂಡ್ ಸತ್ರಿ ಮರೆ?
ನೀವ್ ಹೇಳಿದ್ದು.
ಮತ್ತೆ ನೀವೇ ಹೇಳಿದ್ದಲ್ಲ ಹುಡುಗಿ ಹೊರಗೆ ಅಂತ.
ಹಾ ಹಾ,
ಇದೆಂತದ ಹೇಳ?
ಇದು ಅಂತರ್ಪಟ.
ಏನ್?
ಅಂತರ್ಪಟ.
ಹಾ
ಅಂತರ್ಪಟದ ಹೊರಗೆ ಹುಡುಗಿ, ಒಳಗೆ ಹುಡುಗಾಳಿ.
ಹಾ, ಹಾಗೆ ಹೇಳಿದ್ದ?
ಮತ್ತೆಂತದ?
ಹೇಳುವ ಬಾಯಲ್ಲಿ ಹೇಳ್ಬೇಕು.
ಆ ನಾನು ಇಷ್ಟೊತ್ತು ಮಾತಾಡು ಬಾಯಲ್ಲೇ ಹೇಳಿದ್ದು, ಮತ್ತೆಂತಲ್ಲ ಹೇಳ್ದೆ?
ಹಾ ಹಾ, ಆದಿತ್ಯ ಬ್ರಾಹ್ಮಣರೇ.
ಮಾತಾಡ್ದು ಇದು ಯಾಕೆ ಕೇಳಿದ್ರೆ ಹುಡುಗನ ಮುಖ ಹುಡುಗಿ ನೋಡ್ಬಾರ್ದು, ಹುಡುಗಿ ಮುಖ ಹುಡುಗ ನೋಡ್ಬಾರ್ದು.
ಭಟ್ರೆ, ಇದೆಲ್ಲ ಪದ್ಧತಿ ಇಟ್ಕೊಂಡು ಮದುವೆ ಆಗುದು ಯಾವ ಕರ್ಮಕ್ಕೆ?
ಹಾ, ಎಂತದು
ಜೀವಮಾನದಲ್ಲಿ ಮುಖ ನೋಡದೆ ಇದ್ದ ಮದುವೆ ಯಾವ ಸುಖ ಉಂಟು ಸ್ವಾಮಿ?
ಮಾರಾಯ, ಎಲ್ಲಿವರೆಗೆ ಕೇಳು, ಅಂತರ್ಪಟ ತೆಗೆದು ಹಾರ ಹಾಕುವಲ್ಲಿವರೆಗೆ.
ಎಲ್ಲಿವರೆಗೆ? ಹಾ,
ಆಮೇಲೆ ಪುರ್ಸೊತ್ತಿದ್ದಾಗೆಲ್ಲ ನೋಡ್ಕೊಳ್ಳಿ, ನನಗೇನ.
ಹಾಗಿದ್ರೆ ತೊಂದರೆ ಇಲ್ಲ. ಹ್ಮ್
ಎತ್ತ ಎತ್ತ ಯಾರಿಗೆ ಸಮಯ ಹಿಡೀರಿ ಇಬ್ರು. ಸುಮೂರ್ತೆ ಸಾವಧಾನ, ಸುಲಗ್ನೆ ಸಾವಧಾನ, ತಾರಾಮಂದಿರ ಚಂದ್ರಮಂದಿರ ಲಕ್ಷ್ಮೀ ಪದ ಯುಗಂ ಸ್ಮರಾಮಿ. ಮುಖ ನೋಡಿ ಮಾಲೆ ಹಾಕ.
ಬ್ರಾಹ್ಮಣ್ರೆ, ಒಂದು ಆಶೀರ್ವಾದ.
ತಡಿಯ ಕುತ್ಕಳ, ಮದುವೆ ಮಾಡಿಸೋದು ನಾನು. ಆಯ್ತಾ ಮದುವೆ?
ಆಯ್ತಲ್ಲ, ಮುಗೀತಲ್ಲ.
ಎಂತದ ಇದು? ಕರಿಮಣಿ ಯಾರ ಅಪಾಯ ಬಂದು ಕಟ್ತಾನ?
ಅಲ್ಲ, ಮಾಲೆ ಹಾಕಿದ ಮೇಲೆ ಮದುವೆ ಮುಗ್ದಾಗೆ ಅಲ್ವಾ ಸ್ವಾಮಿ?
ಆಗ್ಲಿಲ್ಲ ಮರೆಯ, ಕರಿಮಣಿ ಕಟ್ಟು ಸಂಪ್ರದಾಯ ಉಂಟು.
ಇನ್ನುಂಟಾ? ನೀವು ಹೇಳಬೇಕು, ಮಾಡಿಸುವವರು.
ಇದ ಕರಿಮಣಿ ತಕ್ಬಾರೆ. ಇಲ್ಲಿ ಬನ್ನಿ, ಮುಂದೆ ಬನ್ನಿ. ಇದು ಕರಿಮಣಿ, ಮಧ್ಯೆ ಇರುವುದೆಲ್ಲ ಬಿಳಿಮಣಿ.
ಹಾ ಹಾ,
ಇದು ಕೆಳಗಡೆ ಇರುವುದು ತಾಳಿ.
ಅದ್ಯಾಕೆ ಬ್ರಾಹ್ಮಣರದು
ತಾಳಿಗೆ ಸಂಜ್ಞಾರ್ಥ ಬೇರೊಂದುಂಟು.
ಏನು?
ಮದುವೆ ಆದಂತ ಹೆಣ್ಣೊಬ್ಬಳು ದಾರಿಯಲ್ಲಿ ಒಬ್ಬಳೇ ಹೋಗುವಾಗ ಎಲ್ಲಾದ್ರೂ ಪುಂಡ ಹುಡುಗರ ದೃಷ್ಟಿ ಅವಳ ಮೇಲೆ ಬಿತ್ತು ಅಂತ ಹೇಳಾದ್ರೆ ಈ ತಾಳಿ ಏನ್ ಹೇಳ್ತದೆ?
ಹಾ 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 ಹ್ಮ್
ಈ ಹುಡುಗಿಗೆ ವ್ಯವಸ್ಥೆ ಬೇರೆ ಆಗಿದೆ, ನೀವು ಸ್ವಲ್ಪ ತಾಳಿ.
ಹಾ ಹಾ
ಹೆಣ್ಣಿಗೆ ತಾಳಿ ತಾಳಿ, ಗಂಡಿಗೆ ಬೇಲಿ ಬೇಲಿ.
ಹಾ
ಅದಕ್ಕಾಗಿ ಇದನ್ನ ಹಿಡ್ಕ.
ಹಾ
ಹ್ಮ್ ನಾವು ನೀ ಇದು ಮುಂದೆ ಬಾ, ಮುಂದೆ ಬಾ. ಎಲ್ಲ ಮಾಡ್ಕೊಂಡ. ಈಗ ನಾ ಮಂತ್ರ ಹೇಳ್ತೆ, ಮಂತ್ರದ ತಲೆಯಲ್ಲಿ ಮಾಲೆ ಹಾಕ್ಬೇಕಾಯ್ತಾ?
ಆಯ್ತು.
ಮಾಂಗಲ್ಯಂ ತಂತು ನಾನೇ ನಮಮ.
ತಾಳಿ
ಎಂತದು?
ತಾಳಿ ತಾಳಿ.
ಆಯ್ತು, ಅದೇ ತಾಳಿ. ಆ ಮಂತ್ರದ ಮಾಂಗಲ್ಯಂ ತಂತು ನಾನೇ ನಮಮ.
ಅಮ್ಮ
ಹತಂ ಹಟ್.
ಆ.
ತಾರಕದಲ್ಲಿ ಹೇಳಿದ್ದು, ತಾರಕದಲ್ಲಿ. ಇದ ಈಗ ನೀ ಮುಂದ್ ಬಾ, ನೀ ಆ ಕಡೆ ಹೋಗಿ ಸಾಯ.
ಹಾ,
ನೀ ನೀ ಹಿಂದ್ ಬಾ. ಮಾಡ, ನೀನು
ಯಾರು? ಇಲ್ಲ ಬ್ರಾಹ್ಮಣರು,
ಮಾಡ್ ಮರ್ಯ.
ಅಸಭ್ಯ ಬ್ರಾಹ್ಮಣ, ಇಲ್ಲೆಲ್ಲ ಮಾಡಬಾರ್ದು.
ಎಂತ ನೀ ಯಾರು ಮಾಡ್ ಮರೆ?
ತಂಗಿ, ಯಾವ ಕಾರಣಕ್ಕೂ ಇಲ್ಲಿ ಮಾಡಬೇಡ. ನೀನು ಮಾತ್ರ ಯಾವುದೇ ಕಾರಣಕ್ಕೂ ಇಲ್ಲಿ ಮಾಡಬೇಡ.
ಮರೆ ಅವರೇ ಮಾಡುದೇ.
ನೀವು ಅದೆಲ್ಲ ಹೇಳಿದ್ರೆ ಆಗುದಿಲ್ಲ ತಂಗಿ, ಇದು ಮರ್ಯಾದೆ ಪ್ರಶ್ನೆ. ಯಾವುದೇ ಕಾರಣಕ್ಕೂ ನೀನು ಹಾಗೆ ಮಾತ್ರ ಮಾಡಬೇಡ.
ಬ್ರಾಹ್ಮಣ್ರಿ, ಏನದು?
ಎಂತ ತಿಳಿಸತ್ರ ನಾ ಮದುವೆ ಮನೆಗೆ ಬಂದ, ಹುಚ್ಚರ ಸಂತಿಗೆ ಬಂದ.
ಎಂತದ್ದು ಸ್ವಾಮಿ ಇಷ್ಟೆಲ್ಲ ಚೆನ್ನಾಗಿದ್ದಾರೆ?
ಇದು ಎಂತದ?
ಅದೇ ಬೆರಳು
ಆ ಬೆರಳು ಹೀಗೆ ಮಾಡುವಲ್ಲಿ ಹೇಳಿದ್ದ.
ಹಾಗೆ ಹೇಳಿ ಮತ್ತೆ
ಮತ್ ನೀವೆಂತ ತಿಳ್ಕೊಂಡ್ರಿ?
ಬೇರೆ ಇಲ್ಲ.
ನೀನು ಬಲಗೈ ಬೆರಳನ್ನು ಇದು ಆ ಹಾ ಅದನ್ನ ಹಿಡ್ಕ, ಗಟ್ಟಿ ಹಿಡ್ಕ. ನಾ ಹೇಳ್ದಾಗ ಹೇಳ್ತಾ ನನ್ ಸುತ್ತ ಬರ್ಬೇಕಾ?
ಆದಿ, ನೀವು ಹೇಳ್ದಾಗ ಹೇಳ್ಬೇಕಲ್ಲ.
ನನ್ ಸುತ್ತ ಅಂದ್ರೆ ನನ್ ಸುತ್ತಲ್ಲ, ನಾ ತುಳಸಿ ಕಟ್ಟಿಯಲ್ಲ. ಆ ಧರ್ಮೇಚ ಅರ್ಥೇಚ ಕಾಮೇಚ.
ಆದಿ.
ಹಾ ಹಾ
ಇದು ಇಲ್ಲಿ ಎಷ್ಟು ಜೋಡಿ ಮದುವೆ? ಸಾಮೂಹಿಕ ವಿವಾಹ.
ಏನು ಗೊತ್ತಿಲ್ಲ, ಗೊತ್ತಿಲ್ಲ.
ಆ? ಈಗ ಅವರಿಬ್ರು ನನ್ನ ಹಿಂದ್ ಬರೋದು ಸರಿ, ನೀನ್ ಅವಳ ಕೈ ಹಿಡ್ಕೊಂಡೆ ಅಂತ ಗೊತ್ತಿದ್ದೆ.
ಹಾ, ಅಲ್ಲ, ನೀವು ಕೈ ಹಿಡ್ಕೊಂಡು ಬರಬಾರ್ದು ಅಂತ ನನಗೆ ಹೇಳಿದ್ದೀರಾ?
ಥೋ ಮಾರಾಯ, ಅದೆಲ್ಲ ಒಂದ್ ಪರಿಕಲ್ಪನೆಯ
ಯಾವುದು?
ಪರಿಕಲ್ಪನೆ.
ಹಾ, ಅದೇ ಹೇಳಿ ಮತ್ತೆ.
ಹೌದಲ್ಲ, ಅದಕ್ಕೂ ಮತ್ತೆ ನಾನೇ ಸಮ್ ಮಾಡಿ ಸಾಯ್ಬೇಕು. ಒಂದು ಆಶೀರ್ವಾದ ಏ ಏ ನನಗೆ ಮೊದಲು ಪುರೋಹಿತರು. ನೀನ್ ಇಲ್ಲಿ ಅಂತ ಬಂದ್ ಸತ್ಯ ಅಲ್ಲಿ ಹೋಗ್ಸ, ಅಲ್ಲಿ ಅಲ್ಲಿ ಹೋಗ್ಸಾಯ.
ನಾನು ಆಶೀರ್ವಾದ ಮಾಡಬೇಡ. ಆಯ್ತು.
ಪುರೋಹಿತರೆ, ಒಳ್ಳೆ ಆಶೀರ್ವಾದ ಮಾಡಿ.
ಹಾ, ಶೀಘ್ರಮೇವ ಸಂತಾನ ಪ್ರಾಪ್ತಿರಸ್ತು. ಎಂತ ಇಸಿಸಿ ಈಗ ಇಸಿಸಿ ಕಡಿ ಕುಸ್ಕುಸಿಯೇ
ಮಾವ, ಒಂದು ಆಶೀರ್ವಾದ ಮಾಡಿ.
ಹಾ, ಶೀಘ್ರಮೇವ ಕಲ್ಯಾಣ ಪ್ರಾಪ್ತಿ
ಮರೆ. ಈಗ ಆದ್ದೆಂತದ?
ಮದುವೆ
ಕಲ್ಯಾಣ ಅಂದ್ರೆ ಬೇರೆ, ಮದುವೆ ಅಂದ್ರೆ ಬೇರೆಯಾ?
ಅಲ್ಲ, ಈಗ ಆದದ್ದು ಮದುವೆ. ನಾನು ಆಶೀರ್ವಾದ ಮಾಡಿದ್ದು ಕಲ್ಯಾಣ ಆಗಲಿ.
ಅದು ಎಲ್ಲ ಒಂದೇ ಮರೆಯ.
ಹೌದಾ?
ಒಳ್ಳೇದಾಗ್ಲಿ ಹೇಳು ಸಾಕು.
ಹಾ, ಒಳ್ಳೆಯದಾಗಲಿ.
ನೋಡು, ಇಲ್ ಬಾ ಇಲ್ಲಿ.
ಹ್ಮ್.
ನೀನು ಮಧ್ಯ ಬಾ, ಅವರಿಬ್ರು ಮಧ್ಯ.
ಹಾ
ನೀ ನೀನು ಆ ಕಡೆ ಹೋಗ, ನೀ ಈ ಕಡೆ ಬಾ. ಇಲ್ಲಿಗೆ ನನ್ನ ಕೆಲಸ ಮುಗೀತು.
ಹಾ ಹಾ.
ಈಗ ಉಳಿದಿದ್ದು ನಿನ್ನ ಕೆಲಸ.
ಹ್ಮ್.
ಯಾವುದು?
ಯಾವುದು?
ಮೊದಲು ಹೇಳ್ದಿಲ್ಲ, ಜ್ಯೇಷ್ಠ ಭ್ರಾತೃ ಪಿತೃ ಸಮಾನ.
ಹಾ ಹಾ.
ಹಾ, ಆ ತಂದೆ ಸ್ಥಾನವನ್ನು ನೀನ್ ತುಂಬಬೇಕು.
ಹ್ಮ್ ಹ್ಮ್.
ಅಂದ್ರೆ ಹೆಣ್ಣನ್ನು ಎತ್ತಿ ಒಪ್ಪಿಸಿಕೊಡುವಂತ ಸಂಪ್ರದಾಯ ಉಂಟು.
ಹಾ ಹಾ ಹಾ.
ಹೌದು, ಆಗ ಹೌದು ಹೌದು, ನಿನ್ ತಂಗಿಯನ್ನು ಒಪ್ಪಿಸ್ಬೇಕು.
ಸಂಪ್ರದಾಯ ಹಾಳಾಗಬಾರ್ದು, ಯಾವ್ದು ಬಿಟ್ಟರು ಅದು ಬಿಡಬಾರ್ದು. ಹೌದಲ್ಲ?
ಹೌದು.
ಆದೀತು ಆದೀತು.
ಏ ಎಂತದ ಎತ್ತಿ ಎಲ್ಲಾದ್ರೂ ಅವಳನ್ನ ಹತ್ತಾಕಿ ಮತ್ತೆ ಆಮೇಲೆ ನಾಳೆ ಖರ್ಚು ಮಾಡ್ಬೇಕು. ನೀನ್ ಎಂತ ಸಾಯಿ?
ಸಂಪ್ರದಾಯ ಅಂತ ಹೇಳುವವರು ನೀವೇ, ಅದನ್ನು ಹಾಳು ಮಾಡುವವರು ನೀವೇ.
ಅವಳ ಅವಳ ಕೈ ಎತ್ತಿ ಅವನ ಕರದ ಮೇಲಿಟ್ಟು ಒಂದು ನಾಲ್ಕು ಹಿತ ನುಡಿಯನ್ನಾಡಿ ಕಳಿಸಿಕೊಡ್ಬೇಕು.
ಹುಡುಗಿಯನ್ನು ಎತ್ತುಕೊಡ್ಬೇಕು ಅಂತ ಹೇಳಿದ್ದಲ್ವ ನೀವು? ಹಾ ಹಾ ಹಾ. ಆದೀತು ಆದೀತು. ತಂಗಿ,
ಹಾ, ಸ್ವಲ್ಪ ಭಾವನೆಯಲ್ಲಿ ಹೇಳ್ಬೇಕು.
ಭಾವ ಬಂದಾಯ್ತಲ್ಲ, ಭಾವನೆ.
ಭಾವನೆಯ
ತಂಗಿ, ಬಾವ, ಬಾವ, ತಂಗಿ, ತಂಗಿ,
ಅಲ್ಲ, ತಂಗಿ ತಂಗಿ ಭಾವನೆ.
ಬಾವ, ಬಾವ, ತಂಗಿ, ತಂಗಿ, ಬಾವ.
ಏನಾಯ್ತು ಬ್ರಾಹ್ಮಣ್ರೆ?
ಏನಣ್ಣ ಆ ರೀತಿಯಲ್ಲಿ ಹೇಳುತ್ತಾ ಇದೀಯಾ?
ಕರ್ಮ. ಇಲ್ಲಿ ಯಾರು ಸತ್ರ
ದುಃಖ ಅದು
ಎಂತ ದುಃಖ?
ಬಿಟ್ಟು ಹೋಗ್ತಾ ಇದ್ದಾರಲ್ಲ,
ಈಗ ಅವನಿಗೆ ಅವನ ತಂಗಿ ಹೋಗ್ತಾ ಇದ್ದಾಳೆ ದುಃಖ, ನಿನಗೆ ಎಂತ ದುಃಖ?
ಅವಳ ಜೊತೆ ಇದ್ದವಳಲ್ಲ.
ಆ ಹಾಗೆ ಮರೆ, ಅಷ್ಟೆಲ್ಲ ಅಳುದು ಬೇಡ, ಸ್ವಲ್ಪ ನೆಗಾಡ್ತಾ.
ಹಾ, ನಗಾಡ್ತಾ ನಗಾಡ್ತಾ ಆದೀತು ಆದೀತು.
ಹಾ ಹಾ,
ತಂಗಿ ಬಾವ ಬಾವ ತಂಗಿ ತಂಗಿ ಬಾವ.
ನೀವಿಬ್ರು ಹತ್ರ ಆದ್ರೂ ನೋಡ್ಬೋದು, ನೆಗ ಬಹಳ ಕಷ್ಟ.
ಮತ್ತೆ ಎಂತದ್ದು ಸ್ವಾಮಿ, ಹಾಗೂ ಅಲ್ಲ ಈಗೂ ಅಲ್ಲ.
ಅಲ್ಲಂದ್ರೆ ಹುಣಸೆ ಬೀಜ.
ಹೌದಾ?
ಹಾಗಾಗಿ ಅಂದ್ರೆ ಮಧ್ಯೆ ಇರಲಿ.
ಹಾ, ಮಧ್ಯ ಇರ್ಲಿ.
ಹಾ, ಅಳು ಬೇಡ, ನಗು ಬೇಡ.
ಹಾ, ಮಧ್ಯಮದಲ್ಲಿ ಆದೀತು.
ಹಾ ಹೌದು. ಹಾ ಹಾ
ತಂಗಿ ಬಾವ, ನನ್ನ ಮನೆಯ ಅಂಗಳದಲ್ಲಿ ಬೆಳೆದಿರುವಂತಹ ಮಲ್ಲಿಗೆಯ ಹೂವು ಇಷ್ಟು ದಿವಸ ನಮ್ಮ ಕಣ್ಣು ಎದುರಿನಲ್ಲಿಯೇ ಇತ್ತು.
ಹಾ
ಅದನ್ನ ಈಗ ನಿನ್ನ ಕೈಗೊಪ್ಪಿಸ್ತಾ ಇದ್ದೇನೆ. ಇದುವರೆಗೆ ಇವಳನ್ನ ರಕ್ಷಣೆ ಮಾಡಿಕೊಂಡಿದ್ದು ಅಂದ್ರೆ ಹೇಗೆ? ಮೇಲಿಟ್ರೆ ಇರುವೆ ಕಚ್ಚಿಕೊಂಡು ಹೋಗ್ತದೋ, ಕೆಳಗಿಟ್ರೆ ಕಾಗೆ ಕಚ್ಚಿಕೊಂಡು ಹೋಗ್ತದೋ?
ಹಾ, ಇವನ ಯಜಮಾನ್ಕೆಲ್ಲ ಹಾಗೆ
ಹಣೆ ತಪ್ತು, ಹಣೆ ತಪ್ತು, ತಪ್ತು ತಪ್ತು.
ಇಲ್ಲಪ್ಪ, ಇಲ್ಲ
ಮೇಲ್ ಕಾಗೆ ಕೆಳಗಿರುವೆ ಮರೆಯ.
ಇಲ್ಲ, ನಾನು ಸರಿ ಹೇಳಿದ್ದೇನೆ ಸ್ವಾಮಿ.
ಆಯ್ತು ಮರೆ, ನಿನ್ನ ಯಜಮಾನ್ಕೆ ಹಾಗೆ ಆಗ್ಲಿ.
ಮೇಲೆ ಇರುವೆ ಕೊಂಡೋಗುದು ಹೇಗೆ?
ಮೊನ್ನೆ ದಿವಸ ಒಂದು ದಿವಸ ನೋಡುವಾಗ ಅಲ್ಲಿ ಹಲಿಗೆ ಮೇಲೆ ಇಟ್ಟಿದ್ದು ಸಕ್ಕರೆ ಡಬ್ಬ.
ಹಾ, ಅದು ಮೊನ್ನೆನ್ ಕತೆ ಬೇಡ, ಇವತ್ತಿನ ಒಂದ್ ಸಾಕು.
ಹೌದಾ?
ಹೌದು,
ಆ ರೀತಿಯಲ್ಲಿ ಜೋಪಾನ ಮಾಡಿಕೊಂಡಿದ್ದವ ನಾನು ಕೈಗೊಪ್ಪಿಸ್ತಾ ಇದ್ದೇನೆ. ಇನ್ನು ಮುಂದೆ ಇವಳು ನಿನ್ನ ಸ್ವತ್ತು. ಹಾಲಲ್ಲಾದ್ರೂ ಹಾಕು, ನೀರಲ್ಲಾದ್ರೂ ಹಾಕು.
ನೀರಿಲ್ಲದೆ ಹಾಗೆ ಬೇಕಾದ್ರೆ ಹಾಕು.
ತಂಗಿ, ಈ ಅಣ್ಣನೊಂದಿಗೆ ಹಿತವಾಗಿ ಕೂಡಿ ಆಡಿ ಬೆಳೆದವಳು ನೀನು.
ಹಾ ಹಾ,
ಹೌದಣ್ಣ.
ಇಷ್ಟು ದಿವಸ ಹೇಗೋ ನಮ್ಮ ಜೀವನ ಎನ್ನುವುದು ಸಾಗಿ ಹೋಯಿತು.
ಹ್ಮ್.
ಇನ್ನು ಮುಂದೆ ಅಣ್ಣನಿಂದ ಬೇರೆಯಾಗಿ ಒಬ್ಬನನ್ನ ಮದುವೆಯಾಗಿ ಮತ್ತೊಬ್ಬರ ಮನೆಗೆ ಹೋಗ್ತಾ ಇದ್ದೆ.
ಏ ಎಂತದ ಸರಿ ಮಾತಾಡ.
ಏನಣ್ಣ?
ನಿನ್ ತಂಗಿ ಒಬ್ಬರನ್ನ ಮದುವೆ ಆಗಿ ಮತ್ತೊಬ್ರ ಮನೆಗೆ ಹೋಗುದಾ?
ನೋಡಿ ಸ್ವಾಮಿ, ನಾನೀಗ ಹೇಳಿದ್ದನ್ನು ಸರಿ ಕೇಳಿ.
ಹಾ, ಎಂತ?
ಈಗ ಇವಳನ್ನು ಮದುವೆ ಆದ್ಲ, ನಮ್ಮ ಮನೆಯನ್ನು ಬಿಟ್ಟು ಈಗ ಮತ್ತೊಬ್ಬರ ಮನೆಗೆ ಹೋಗುದಿಲ್ವಾ?
ಹಾ, ಇವ್ರನ್ನು ಮದುವೆ ಆದ. ಆ ನಿಂಗೂ ಒಮ್ಮೊಮ್ಮೆ ತಲೆ ಓಡ್ತದ್ಯೋ.
ಹಾ,
ಆದ್ರೆ ಹೇಳುವಾಗ ಹಾಗೆ ಹೇಳಿದ್ರೆ ಅಡ್ಡಿಲ್ಲ, ಇಲ್ದೇ ಇದ್ರೆ ಹೆಚ್ಚು ಕಡಿಮೆ ಆಗ್ತದೆ.
ಆದೀತು. ಹಾಗೆ ಬೇರೊಬ್ಬರ ಮನೆಯನ್ನು ಸೇರಿಕೊಳ್ಳುವವಳು ನಾಳೆ ದಿವಸ ನಿನ್ನನ್ನು ಮದುವೆ ಮಾಡಿಕೊಟ್ಟ ಗಂಡನ ಮನೆಯಲ್ಲಿ ಅತ್ತೆ, ಮಾವ, ನಾದಿನಿ, ಮೈದುನ ಎಲ್ಲವರು ಇರಬಹುದು.
ಹಾ ಹಾ, ಹ್ಮ್ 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 ಹೌದು.
ಅವ್ರ ಜೊತೆಯಲ್ಲಿ ಬದುಕನ್ನು ನಡೆಸಿಕೊಂಡು ಹೋಗುವಾಗ ಸಾಕಷ್ಟು ಕಷ್ಟ ನಷ್ಟಗಳನ್ನು ಎದುರಿಸಬೇಕಾಗ್ತದೆ ಅಲ್ವೇ?
ಹ್ಮ್ ಹ್ಮ್ ಹೌದೌದು.
ಹೌದಣ್ಣ,
ಒಂದೆರಡು ಮಾತು ಹೆಚ್ಚಿಗೆಯೂ ಬರಬಹುದು,
ಹ್ಮ್
ಹೌದು
ಒಂದೆರಡು ಕೆಲಸ ಹೆಚ್ಚು ಆಗಬಹುದು, ಕಡಿಮೆಯೂ ಆಗಬಹುದು.
ಹೌದಪ್ಪ. ಹ್ಮ್
ಹೌದು.
ನಾದಿನಿ ಒಂದು ಮಾತಂದಾಳು, ಅತ್ತೆಯೇ ಏನಾದರೂ ಬೈದಾಳು, ಅಂತಹ ಮಾತುಗಳೆಲ್ಲ ಎಲ್ಲಿಯಾದರೂ ಒಪ್ಪಿ ತಪ್ಪಿ ಬಂತು ಅಂತ ಆದ್ರೆ ನಿನ್ನ ಮುಂದೆ ನೋಡಬೇಡ, ಓಡ್ ಬಂದ್ಬಿಡು ತಂಗಿ, ಓಡ್ ಬಂದ್ಬಿಡು, ಓಡ್ ಬಂದ್ಬಿಡು ತಂಗಿ, ಓಡ್ ಬಂದ್ಬಿಡು.
ಹಾ, ಆದ್ರೆ ಹಾ, ನೀ ನೀ ಎಲ್ಲಿ ಕೆಟ್ಟ ಅಣ್ಣ ಮರೆ. ಕಷ್ಟವೋ ಸುಖವೋ ಗಂಡನೊಟ್ಟಿಗೆ ಸಹಬಾಳ್ವೆಯಿಂದ ಇರಬೇಕಾದ್ದು ಸತಿ ಧರ್ಮ.
ಹಾ ಹಾ ಹ್ಮ್
ಅದನ್ನು ಹೇಳುದು ಬಿಟ್ಟು ಓಡ್ ಬಂದುಡು ತಂಗಿ, ಓಡ್ ಬಂದುಡು.
ಎಂತ ಓಟ್ ಬರುದು?
ಬ್ರಾಹ್ಮಣರು ಹೇಳಿದ ಹಾಗೆ ಮಾಡು ತಂಗಿ.
ಆದೀತಣ್ಣ, ನೀನು ಹೇಳಿದಾಗೆ ನಿನ್ನ ಆಶೀರ್ವಾದ ಅಂತ.
ಆದೀತು.
ಹೌದಾ? ಹಾ, ಹಾಗಿದ್ರೆ ಇನ್ನು ಆ ಕಡೆಯಲ್ಲಿ ಎಲ್ಲ.
ಬ್ರಾಹ್ಮಣರೇ,
ಹಾ, ಇವಳದ್ದೆ ಅಂತ.
ಬ್ರಾಹ್ಮಣ್ರೆ, ಸಂಜೆ ಮನೆ ಕಡೆ ಬರ್ಲಾ?
ಹಾ, ನೀನು ಯಾರ?
ನಾನು.
ಇವತ್ತ?
ಹೌದು. ಏನಾಯ್ತು?
ಅದು ಇಬ್ರು ಒಪ್ಪಿಗೆ ಕೊಡ್ತಾರೆ, ಮತ್ತೊಬ್ರು ಕೊಡುದಿಲ್ಲ.
ಯಾರು?
ಅವ ಸುದರ್ಶನ್.
ಹೌದಾ? ಹೇಳಿದ್ದಾರೆ.
ಇವತ್ತು ಬೇಡ, ನಾಳೆ ನಾನೇ ನಿಮ್ಮನೆ ಕಡೆ ಬರ್ತೆ.
ಹಾ. ಹೌದಾ?
ಹೌದು,
ಎಷ್ಟೊತ್ತಿಗೆ?
ಸುಮಾರು ಸಂಜೆ ಹೊತ್ತಿಗೆ ಬರ್ತೆ.
ಹೌದಾ?
ಆ, ಕತ್ಲೆ ಆದ್ಮೇಲೆ.
ಬರ್ಲಾ?
ಹಾ.
ಹಾ.
ಬ್ರಾಹ್ಮಣರೇ.